Hello everyone, welcome back to my YouTube channel. So ಇವತ್ತಿನ ಟಾಪಿಕ್ ಬಂದು Alzheimer's disease. ಆ್ಯಕ್ಚುಲಿ ಡಿಸೀಸ್ ಅನ್ನೋದಕ್ಕಿಂತ ಇದನ್ನ ಕಂಡೀಷನ್ ಅಂತ ಅಂದ್ರೇ ಬೆಟರ್ ಅಂತ ಅನಿಸುತ್ತೆ. ಒಂದು ಕಂಡೀಷನ್ ಬಗ್ಗೆ ನಾವು, ಅಂದರೆ ಮೆಡಿಕಲ್ ಆಸ್ಪೆಕ್ಟ್ ಏನಿದೆ ಅದನ್ನು ಜಾಸ್ತಿ ತಿಳ್ಕೊಳ್ಳೋದಕ್ಕಿಂತ ಅದರ ಎಫೆಕ್ಟ್ಸ್ ಏನಿದೆ, ಅದನ್ನು ಹೇಗೆ ನೋಡ್ಕೊಳ್ಳೋದು, ಹೆಂಗೆ ಅಂದರೆ how to manage this condition ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆಲ್ಮೋಸ್ಟ್ ಎಲ್ಲರಿಗೂ ಈ ಡಿಸೀಸ್ ಏನಿದೆ ಅದು ಮೆಮೊರಿ ಲಾಸ್ ಅಂತ ಪರಿಚಯ ಇರುತ್ತೆ. ಕೆಲವರು ಇದನ್ನ ಎಕ್ಸ್ಪೀರಿಯೆನ್ಸ್ ಮಾಡಿರ್ತಾರೆ ಅಥವಾ ಕೇಳಿರ್ತೀರ ಅಥವಾ ಮೂವೀಸ್ಗಳಲ್ಲಿ ನೋಡಿರ್ತೀರ. ಸೊ Alzheimer's disease ಬೇಸಿಕಲಿ ವಯಸ್ಸಾದಮೇಲೆ ಬರೋಂಥ ಒಂದು ಕಂಡೀಷನ್. ನಮ್ಮ ಬ್ರೈನಲ್ಲಿರೋಂಥ ಸೆಲ್ಗಳು, ನರ್ವ್ ಸೆಲ್ಗಳಿದ್ದಾವೆ, ಅದರಲ್ಲಿ ಈ ಪ್ರೋಟೀನ್ಗಳು ಏನಿದೆ, ಒಂದು kind of protein, type of protein ಹೋಗಿ ಡೆಪಾಸಿಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಮೈಲಾಯ್ಡ್ ಅಂತ ಹೇಳ್ತೀವಿ ಅದನ್ನ. ಸೊ ಇದು ಹೋಗಿ ಅಲ್ಲಿ ಪ್ಲೇಸ್ ಆಗಿ ಒಂದು ಪ್ಲೇಕ್ ಥರ ಫಾರ್ಮ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅಂದರೆ ಒಂದು ಕವರ್ ಥರ. ಅದು ಇವೆಂಚುಲಿ ಆ ಸೆಲ್ ಏನಿದೆ ಅದನ್ನು ಸಾಯಿಸ್ಬಿಡುತ್ತೆ. ಸೊ ಅದು ವರ್ಕಿಂಗ್ ಆಗಿ ಇರೋದಿಲ್ಲ. ಯಾಕೆ ಈ ಏಜ್ ರಿಲೇಟೆಡ್ ಡಿಸೀಸ್ಗಳಲ್ಲಿ ಎಲ್ಲ ಪ್ರೋಟೀನ್ ಮೇಜರ್ ಆಗುತ್ತೆ ಅಂತಂದರೆ, ಪ್ರೋಟೀನ್ಗಳು ಹೇಗೆ ನಮ್ಮ ಸ್ಕಿನ್ನಲ್ಲಿ ಇವಾಗ ಇರುತ್ತೆ, ಕೊಲಾಜಿನ್ ಆಗಲಿ ಅದು ಇದು, ಏಜ್ ಆದಂಗೆ ಶ್ರಿಂಕ್ ಆಗ್ತಾ ಹೋಗುತ್ತೆ, ಅದ್ರದ್ದು ಎಲಾಸ್ಟಿಸಿಟಿ ಹೋಗ್ತಾ ಇರುತ್ತೆ. ಹಾಗೇ ಬ್ರೈನಲ್ಲಿರೋಂಥ ಪ್ರೋಟೀನ್ಗಳು ಡ್ಯಾಮೇಜ್ ಆಗ್ತಾ ಹೋಗುತ್ತೆ, ಅದಕ್ಕೂ ಪ್ರಾಬ್ಲಮ್ಗಳು ಬರುತ್ತೆ ಏಜ್ ರಿಲೇಟೆಡ್. ಸೊ ಅಲ್ಲಿ ಡ್ಯಾಮೇಜ್ ಆದಾಗ ಈ ಎಲ್ಲ ಪ್ರಾಬ್ಲಮ್ಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಎಲ್ಲ ಜೆಂಡರ್ಗೂ ಬರುತ್ತೆ, ಆಲ್ಮೋಸ್ಟ್ ಅಬೋವ್ 65 ಅಲ್ಲೇ ಬರುತ್ತೆ ಇದು, ಅಂದರೆ ಈ ಸಿಂಪ್ಟಮ್ಸ್ಗಳು ಬರೋದು Alzheimer's. But early onset Alzheimer's ಕೂಡ ಕಂಡು ಬರುತ್ತೆ. Why it is so important to know about it? ಕೆಲವ್ರಿಗೆ ಅನ್ನಿಸ್ಬೋದು, ಏಜ್ ಆದಮೇಲೆ ಏನೆಲ್ಲ ಪ್ರಾಬ್ಲಮ್ಗಳು ಬರ್ತದೆ, ಅದ್ರ ಬಗ್ಗೆ ಇವಾಗಲೇ ಯಾಕೆ ಯೋಚನೆ ಮಾಡಬೇಕು, ಅದು ಬಂದಾಗ ನೋಡ್ಕೊಂಡ್ರಾಯ್ತು ಅಂತ. But it is not like that. ಯಾಕಂದರೆ ನೀವು ಈಗ ಹೆಲ್ದಿ ಆಗಿರುವಾಗ ಅದು ಏನು ಪ್ರಾಬ್ಲಮ್ ಬರುತ್ತೆ ಅದರದ್ದು ಇಮ್ಯಾಜಿನೇಷನ್ ಕೂಡ ಮಾಡ್ಕೊಳಕ್ಕಾಗಲ್ಲ. ಸಫರಿಂಗ್ ಜಾಸ್ತಿ ಇರುತ್ತೆ. ಆವಾಗ ನಿಮಗೆ ಅನ್ನಿಸ್ಬಹುದು, ಮೊದಲೇ ಗೊತ್ತಿದ್ರೆ ಒಳ್ಳೇದಿತ್ತು ಅಂತ. So this is what exactly happens ಎಲ್ಲರಿಗೂ. ಇಗ್ನೋರ್ ಮಾಡಿ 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 ಅದು ಲಾಸ್ಟ್ಗೆ ದೊಡ್ಡದಾದಮೇಲೆ ಸಫರಿಂಗ್ ತುಂಬ ಆಗೋಗುತ್ತೆ. ಸೊ ಆಲ್ಝೈಮರ್ಸ್ ಡಿಸೀಸಲ್ಲಿ ಏನಾಗುತ್ತೆ ಅಂದರೆ, ಮೇಜರ್ಲಿ ಈ ಒಬ್ಬ ಮನುಷ್ಯಂದು ಡೈಲಿ ಲೈಫ್ ಸ್ಟೈಲ್ ಏನಿದೆ ಅಥವಾ ಡೈಲಿ ರುಟೀನ್ ಏನಿದೆ ಅದು ಇಂಪೇರ್ ಆಗ್ತಾ ಬರುತ್ತೆ. ಲೈಕ್ ಮೆಮೊರಿ ಆಗಲಿ, ಮೆಮೊರಿ ಲಾಸ್ ಅಂತಂದರೆ it is not simple actually. ಒಂದು ಕಡೆ ಒಂದು ಗ್ಲಾಸ್ ಇಟ್ಟಿದ್ದನ್ನು ಮತ್ತೆ ಬಂದು ಅವ್ರಿಗೆ ನೆನಪೇ ಇರಲ್ಲ. ಅದು ನಾರ್ಮಲಾಗಿ ನಮಗೂ ಆಗುತ್ತೆ ಡೇ ಟು ಡೇ ಲೈಫಲ್ಲಿ, ಬಟ್ ಅದು ಬೇರೆ ರೀಸನ್ಗೆ ಇರುತ್ತೆ. ಬಟ್ ಏಜ್ ಆದಮೇಲೆ ಇದು because of these reasons, ಅಂದರೆ ಡ್ಯಾಮೇಜಿಂದ ಆಗೋಂಥ ಪ್ರಾಬ್ಲಮ್ಗಳು. ಏನಾದರೂ ವಸ್ತು ಇಟ್ಟರೆ ಅದು ಮರ್ತೋಗುತ್ತೆ, ಅಥವಾ ಒಬ್ಬ ಪರ್ಸನ್ನ ಕೂಡ ಮರ್ತೋಗ್ತಾರೆ, ಅವ್ರು ಎಲ್ಲಿದ್ದಾರೆ ಅನ್ನೋದು ಮರ್ತೋಗುತ್ತೆ. ದಿನ ಮಾಡಿದ ಕೆಲಸನೇ ಮತ್ತೆ ನೆನಪಿಸ್ಕೊಳಕ್ಕಾಗಲ್ಲ. ಏನು ಮಾಡ್ತಿದ್ದೆ ನಾನು, ಯಾರು ನಾನು ಅನ್ನೋದೇ ಮರ್ತೋಗ್ಬಿಡುತ್ತೆ, ಸರೌಂಡಿಂಗ್ಸ್ಗಳು ಮರ್ತೋಗುತ್ತೆ. Next thinking. Thinking ನಮಗೆ ಆಲ್ಮೋಸ್ಟ್ ಎಲ್ಲರೂ ಮಾಡೋದು ಏನು? ಥಿಂಕಿಂಗ್ ಅಥವಾ ಓವರ್ ಥಿಂಕಿಂಗ್. ಯಾವಾಗಲೂ ಯೋಚನೆ ಮಾಡ್ತಾ ಇರ್ತೀವಿ. ಆ ಕೆಪಾಸಿಟಿನೇ ಇರಲ್ಲ ಅವರಿಗೆ. ಇದು ಮಾಡಿದ್ರೆ ಇದೆ ಏನಾಗ್ಬೋದು ಅಥವಾ ಏನು ಮಾಡಬೇಕು ನಾನು, ಅದನ್ನು ಥಿಂಕ್ ಮಾಡೋ ಕೆಪಾಸಿಟಿ ಹೋಗ್ಬಿಡುತ್ತೆ. Next communication. ಈಗ ಅವ್ರಿಗೇನಾದರೂ ಒಂದು ಎಕ್ಸ್ಪ್ರೆಸ್ ಮಾಡಬೇಕು, ಅವ್ರ ಎಮೋಷನ್ ಎಕ್ಸ್ಪ್ರೆಸ್ ಮಾಡಬೇಕು, ಅಥವಾ ಸಿಂಪಲ್ ವಿಷಯ ನನಗೆ ತಲೆನೋವು ಆಗ್ತಾ ಇದೆ ಅಂತ ಹೇಳೋಕ್ಕೂ ಅವ್ರಿಗೆ ಆ ವರ್ಡ್ಸ್ಗಳು ಸಿಗಲ್ಲ. ಅಂದರೆ ವರ್ಡ್ಸ್ಗಳನ್ನ ಕಮ್ಯುನಿಕೇಟ್ ಮಾಡೋಕ್ಕೆ ಆ ವರ್ಡ್ಸ್ಗಳು ಅವ್ರಿಗೆ ಸಿಗೋದು. ಇನ್ನೊಂದು ಎಕ್ಸಾಂಪಲ್ ಅಂತಂದರೆ, ನನಗೆ ಕೈ ನೋವು ಆಗ್ತಾ ಇದೆ ಅಥವಾ ವಾಶ್ರೂಮ್ಗೆ ಹೋಗಬೇಕು ಅನ್ನೋವಾಗ ಆ ಎರಡು ವರ್ಡ್ಗಳು, ಹೋಗಬೇಕು, ವಾಶ್ರೂಮು ಅನ್ನೋಂಥ ವರ್ಡ್ಗಳು ಅವ್ರಿಗೆ ನೆನ್ಪು ಬರಲ್ಲ. So it is very difficult to communicate. Next ಏನಾಗುತ್ತೆ ಅಂತಂದರೆ, ಬಿಹೇವಿಯರಲ್ ಚೇಂಜಸ್ ಇರುತ್ತೆ. ಪೇಷಂಟ್ಗಳು ಅಗ್ರೆಸಿವ್ ಆಗೋಕ್ಕೆ ಸ್ಟಾರ್ಟ್ ಆಗ್ತಾರೆ. ಈ ಥರ ಎಲ್ಲ ಆಗುವಾಗ ಅವ್ರಿಗೆ ಇರಿಟೇಬಿಲಿಟಿ ಜಾಸ್ತಿ ಆಗಿ ಅಗ್ರೆಷನ್ ಬರುತ್ತೆ ಅಥವಾ ಆ್ಯಂಗ್ಸೈಟಿ ಬರುತ್ತೆ ಆರ್ ಡಿಪ್ರೆಷನ್. ಡಿಪ್ರೆಷನ್ಗೆ ಹೋದರೆ ಆಮೇಲೆ ತುಂಬ ತುಂಬಾ ಪ್ರಾಬ್ಲಮ್ಗಳಾಗ್ಬಿಡುತ್ತೆ. ಎಮೋಷ್ನಲಿ ತುಂಬ ಡೌನ್ ಆಗ್ತಾರೆ. ಅವ್ರಿಗೆ ರೀಸನಿಂಗ್ ಕೊಡೋಕ್ಕೆ ಬರೋದಿಲ್ಲ. ಏನಾಗ್ತಿದೆ ಅಂತಂದರೆ ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಹಾಗೆ ಇನ್ನೊಂದು ವರ್ಡು ನೀವು ಕೇಳ್ತೀರಾ usually, that is called dementia ಅಂತ. ಸೊ ಡಿಮೆನ್ಷಿಯಾ ಬೇಸಿಕಲಿ ಏನಂತಂದರೆ, ಈ ಮೆಂಟಲ್ ಸ್ಟೇಟ್ ಏನಿದೆ ಅಲ್ವಾ, ಓವರ್ ಆಲ್ ಮೆಂಟಲ್ ಸ್ಟೇಟ್, ಈ ಆಲ್ಟರ್ಡ್ ಸ್ಟೇಟ್ ಇರುತ್ತೆ, ಅದನ್ನು ನಾವು ಡಿಮೆನ್ಷಿಯಾ ಅಂತ ಕರಿತೀವಿ. Alzheimer's disease one of the reason for Alzheimer's ಡಿಸೀಸ್ನ ನಾವು ನಾಲ್ಕು ಸ್ಟೇಜ್ಗಳಲ್ಲಿ ನೋಡ್ಬೋದು. ಪ್ರೀ ಕ್ಲಿನಿಕಲ್ Alzheimer's disease, ಇದು ತುಂಬ ಅರ್ಲಿ ಸ್ಟೇಜಲ್ಲಿ ಬರುತ್ತೆ. 45, 50 ಆ ಟೈಮಲ್ಲೇ ನಿಮಗೆ ಕೆಲವು ವಿಷಯಗಳು ರೆಕಗ್ನೈಸ್ ಮಾಡೋಕ್ಕಾಗುತ್ತೆ. ಅಂದರೆ ಲಾಸ್ ಆಫ್ ಮೆಮೊರಿ ಇರ್ಬೋದು ಅಥವಾ ಏನಂತಾರೆ, ಸರೌಂಡಿಂಗಲ್ಲಿ ಯಾರ್ಯಾರು ಇರ್ತಾರೆ ಅವರು ನೋಟಿಸ್ ಮಾಡ್ತಾರೆ ಯೂಶ್ವಲಿ. ಅದು mild, moderate and severe dementia ಇರುತ್ತೆ. ಸಿವಿಯರ್ ಆಗ್ತಾ ಹೋಗ್ತಿದ್ದಂಗೆ ತುಂಬ ಪ್ರಾಮಿನೆಂಟ್ ಆಗಿಬಿಡುತ್ತೆ. ಎಷ್ಟು ಪ್ರಾಮಿನೆಂಟ್ ಆಗುತ್ತೆ ಅಂದರೆ, ಅವರು ಈ ಥರ ಡಿಸೀಸ್ ಬಂದವರು ಅವ್ರ ಕೆಲಸಗಳನ್ನ, ಡೈಲಿ ಕೆಲಸಗಳನ್ನ ಅವ್ರು ಮಾಡ್ಕೊಳಕ್ಕಾಗೋದಿಲ್ಲ. Even it is eating, brushing ಅಥವಾ ಕಾಮಿಂಗ್ ಹೇರ್, ಏನು ಮಾಡೋಕ್ಕಾಗೋದಿಲ್ಲ ಅವ್ರಿಗೆ. ಅವರು fully dependent on someone else. ಆಮೇಲೆ ಮೆಮೊರಿನೂ ಅಷ್ಟೇ, ಕಂಪ್ಲೀಟಾಗಿ ಇರೇಸ್ ಆಗಿರ್ತಾರೆ. ಸೊ ನೀವು ಆ ಥರ ಪೇಷಂಟ್ ಹತ್ರ ಹೋದಾಗ ನೀವೇ ಇಂಟ್ರೊಡ್ಯೂಸ್ ಮಾಡ್ಕೋಬೇಕಾಗತ್ತೆ. ಈ ಥರ ಈ ಥರ ನನ್ನ ಹೆಸರು, ನಾನು ನಿಮಗೆ ಇದಾಗಬೇಕು, ಈ ಥರ ರಿಲೇಷನ್ ಅಂತ ಹೇಳ್ಕೋಬೇಕು. This is a severe stage of Alzheimer's disease. ಈ ರೀಸನ್ಗಳಿಂದ ಏನಾಗುತ್ತೆ ಅಂತಂದರೆ, ಆಲ್ಮೋಸ್ಟು ಒಂದು ಮ್ಯಾಕ್ಸಿಮಮ್ 10 ಇಯರ್ಸ್, ಈ ಸಿಂಪ್ಟಮ್ ಸ್ಟಾರ್ಟ್ ಆದಮೇಲಿಂದ ಒಂದು 10 years maximum patient can be alive. ಅದಾದಮೇಲೆ ಚಾನ್ಸಸ್ ತುಂಬ ಕಮ್ಮಿ ಇರುತ್ತೆ. Coming to the treatment part, so ಇದನ್ನು ಹೆಂಗೆ ನಾವು ರೆಕಗ್ನೈಸ್ ಮಾಡೋದು? ನಾವು ಡಯಾಗ್ನೋಸ್ ಮಾಡ್ತೀವಿ. ಸರ್ಟೆನ್ ಸೆಟ್ ಆಫ್ ಕ್ವೆಶನ್ಸ್ ಇರ್ಬೋದು ಅಥವಾ ಏನೋ ಟೆಸ್ಟ್ಗಳಿರ್ಬೋದು. ಈಗ ಕ್ಯಾಲ್ಕುಲೇಟ್ ಮಾಡೋದು, ಸಿಂಪಲ್ ಟಾಸ್ಕ್ಗಳಿರ್ತದೆ, ಅದನ್ನು ಒಂದು ಎಕ್ಸಾಮಿನೇಷನ್ ಥರ ಮಾಡ್ತೀವಿ. ಆರ್ ಎಲ್ಸ್ ಈ CT scan ಆಗಲಿ, MRI, PET scan ಆ ಥರ ಮಾಡಿ ನಾವು ಅದನ್ನು ರೆಕಗ್ನೈಸ್ ಮಾಡ್ಬೋದು. MRI ಆ ಥರ ಮಾಡಿಸಿದಾಗ ನಮಗೆ ಅಲ್ಲಿ ಪ್ರೋಟೀನ್ ಪ್ಲೇಕ್ಗಳೇನಿರ್ತದೆ ಅದು ಕಾಣಿಸುತ್ತೆ. ಸೊ ಆ ಟೈಮಲ್ಲೂ ನಾವು ಇದನ್ನು ರೆಕಗ್ನೈಸ್ ಮಾಡ್ಬೋದು ಅರ್ಲಿ ಸ್ಟೇಜಲ್ಲಿ ಹೋದರೆ.
ಸೊ ಮೆಡಿಕೇಷನ್ಸ್ಗಳನ್ನ ನಾನಿಲ್ಲಿ ಹೇಳೋದಿಲ್ಲ, ಅದನ್ನು ಯಾವ್ಯಾವ ಮೆಡಿಕೇಷನ್ಸ್ ಕೊಡ್ತಾರೆ ಅಂತ, which is not necessary. Main point of this Alzheimer's disease ಏನಂತಂದರೆ, ಈ ಪೇಷಂಟು ಒಂದು ಕಡೆ ಸಫರ್ ಆಗ್ತಾ ಇದ್ದರೆ, ಆ ಪೇಷಂಟ್ ಜೊತೆ ಇರೋರು ಇನ್ನೊಂದು ಕಡೆ ಸಫರ್ ಆಗ್ತಾ ಇರ್ತಾರೆ, because living with the Alzheimer disease patient is so difficult. ತುಂಬಾ ಕಷ್ಟ. ನಿಮ್ಮ ಏನು ಅಗ್ರೆಷನ್ ಅಥವಾ ನಿಮ್ಮ ಇರಿಟೇಷನ್ ಏನಿದೆ, ಅದನ್ನ ನೀವು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. You have to control it by yourself so that ಎದುರುಗಡೆ ಇರೋರು ಕಂಫರ್ಟ್ ಆಗಲಿ ಅಂತ. ಸೊ ಇದು ತುಂಬ ಕಷ್ಟವಾದ ಪಾರ್ಟ್ ಈ ಡಿಸೀಸಲ್ಲಿ. ರಿಸ್ಕ್ ಫ್ಯಾಕ್ಟರ್ಗಳು ಯಾವುದಿದೆ ಅಂತ ಹೇಳ್ಬಿಡ್ತೀನಿ. ಸೊ ಇದನ್ನು ಒಂದು ಸ್ವಲ್ಪ ಕಮ್ಮಿ ಮಾಡೋದ್ರಿಂದ ಈ ಡಿಸೀಸ್ನ ಒಂದು ಮಟ್ಟಕ್ಕೆ ಪ್ರಿವೆಂಟ್ ಮಾಡ್ಬೋದಾ ಅನ್ನೋಂಗೆ. ಇದಕ್ಕೆ ಮೇಯ್ನ್ ರಿಸ್ಕ್ ಫ್ಯಾಕ್ಟರ್ ಆಗುತ್ತೆ ಜೆನೆಟಿಕ್ಸ್. ನಿಮ್ಮ ಮನೆಯಲ್ಲಿ ಅಥವಾ ಫಸ್ಟ್ ಜನ್ರೇಷನ್ ಪೇರೆಂಟ್ಸ್ಗೆ ಯಾರಿಗಾದರೂ Alzheimer's disease ಇತ್ತು ಅಥವಾ ಸಿಬ್ಲಿಂಗ್ಸ್ಗೆ ಯಾರಾದರೂ ಇದೆ ಅಂತಂದರೆ, chances 30 to, I mean, 10 to 30% chances ಜಾಸ್ತಿ ಆಗುತ್ತೆ ಜೆನೆಟಿಕ್ಸ್ ಇದ್ದರೆ. Trauma, injury, again direct injury to your brain ಮುಂದಕ್ಕೆ ಪ್ರಾಬ್ಲಮ್ ಕೊಟ್ಟೇ ಕೊಡುತ್ತೆ, ಸೆಲ್ ಡ್ಯಾಮೇಜ್ ಆಗುತ್ತೆ. ಸೊ ಅದನ್ನು ಕರೆಕ್ಟಾಗಿ ನೀವು. ನೆಕ್ಸ್ಟು ಡಯಾಬಿಟಿಸ್. ಡಯಾಬಿಟಿಸ್ ಒಂದು ಡಿಸೀಸ್ ಹೆಂಗೆ ಅಂತಂದರೆ, ಅದು ಒಂದು ಬಂತು ಅಂದರೆ ಎಲ್ಲದೂ ಹಾಳಾದಂಗೆ. ಸೊ ಅದು high blood pressure, again high blood pressure ಇದ್ದರೆ ಅದು ತಲೆಗೆ ಯಾವಾಗಲೂ ಡೇಂಜರ್ ಅದು. Obesity, smoking, chronic smoking, alcohol consumption, ಇವೆಲ್ಲ ಬ್ರೈನ್ಗೆ ಡ್ಯಾಮೇಜ್ ಆಗೋಂಥದ್ದು. ಆಮೇಲೆ ಈಗ ಚಿಕ್ಕದಾಗಿ ಏನಾದರೂ ಡಿಪ್ರೆಷನ್ ಸಿಂಪ್ಟಮ್ಗಳೇನಾದರೂ ಬಂತು ಅಂದರೆ ಅದನ್ನು ನೆಗ್ಲೆಕ್ಟ್ ಮಾಡಬಾರ್ದು. ಯಾಕಂದರೆ ನಾವು it might look like okay, depression ಇದೆ, ಹೋಗುತ್ತೆ ಆ ಥರ. ಬಟ್ ಅದು ಹೋಗ್ತಾ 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 ಡ್ಯಾಮೇಜ್ ಮಾಡುತ್ತೆ, ಬ್ರೈನ್ ಸೆಲ್ಸ್ ಡ್ಯಾಮೇಜ್ ಆಗುತ್ತೆ. ಅದು ಅರ್ಲಿ ಆನ್ಸೆಟ್ ಆಫ್ ಆಲ್ಝೈಮರ್ಸ್ಗೆ ಕಾರಣ ಆಗೋ ಚಾನ್ಸಸ್ ಇರುತ್ತೆ. ಮೇ ಬಿ 40 ಇಯರ್ಸಲ್ಲಿ, 50 ಇಯರ್ಸಲ್ಲೇ ಈ ಸಿಂಪ್ಟಮ್ಸ್ಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸಮಥಿಂಗ್ ಅನ್ಯೂಶುವಲ್ ಅಂತಂದರೆ ಏನೇನು ಮಾಡಬಹುದು? Stay physically active. Physically active ಆಗಿರಬೇಕು, ಮೆಂಟಲಿ ಆ್ಯಕ್ಟಿವ್ ಆಗಿರಬೇಕು ಅಂತಂದರೆ ಯಾವುದಾದ್ರು ಹಾಬೀಸ್ ಇಟ್ಕೊಳ್ಳೋದಾಗಲಿ ಅಥವಾ ಏನಾದರೂ ಆ್ಯಕ್ಟಿವ್, ಮೈಂಡ್ ಆ್ಯಕ್ಟಿವ್ ಮಾಡೋಂಥ ಕೆಲಸಗಳನ್ನ ಮಾಡಬೇಕು. ಸೋಷಿಯಲಿ ಇನ್ವಾಲ್ವ್ ಆಗಬೇಕು, ನಾಲ್ಕು ಜನ ಹತ್ರ ಮಾತಾಡಬೇಕು, ಗ್ರೂಪ್ ಗ್ರೂಪ್ ಆ್ಯಕ್ಟಿವಿಟೀಸ್ಗಳನ್ನ ಜಾಸ್ತಿ ಮಾಡಬೇಕು. ಸೊ ಇದೆಲ್ಲ ಏನಾಗುತ್ತೆ, ಎಗೇನ್ ಮೈಂಡ್ನ ಆ್ಯಕ್ಟಿವ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಹಿಂಗೆ ನೋಡ್ಕೊಳ್ಳೋದು ಅಂತಂದು ಫಸ್ಟ್ ಆಫ್ ಆಲ್ ನಿಮಗೆ ಈ ವಿಷಯದ ಬಗ್ಗೆ ಗೊತ್ತಿರಬೇಕು, ಈ ಥರ ಆಗೋ ಚಾನ್ಸಸ್ ಇರುತ್ತೆ ಅಂತಂದರೆ ಏನು, ಯಾಕಾಗುತ್ತೆ, ಏನೇನು ಆಗುತ್ತೆ ಅನ್ನೋದನ್ನ ತಿಳ್ಕೊಬೇಕು. ಪರ್ಸನ್ನ ಮಾನಿಟರ್ ಮಾಡಬೇಕು, ಅಂದರೆ ಕ್ಲೋಸ್ ಮಾನಿಟರ್ ಮಾಡಬೇಕು. ಅವ್ರು ಏನೇನು ಮಾಡ್ತಾರೆ, ಅವ್ರಿಗೆ ಏನೇನು ಇಷ್ಟ ಇದೆ, ಏನೇನು ಅವ್ರ ಕೈಯಿಂದ ಆಗ್ತಾ ಇಲ್ಲ ಅನ್ನೋದನ್ನ ನೀವು ರೆಕಗ್ನೈಸ್ ಮಾಡಬೇಕು. ಆಮೇಲೆ ಒಂದು ಸರೌಂಡಿಂಗನ್ನು ಕ್ರಿಯೇಟ್ ಮಾಡಬೇಕಾಗತ್ತೆ. ಅಂತಂದರೆ ಅವ್ರಿಗೆ ರುಟೀನು ಸಿಮಿಲರ್ ಇರಬೇಕು. ಈವನ್ ಒಂದು ಚೇರ್ ಒಂದು ಪರ್ಟಿಕ್ಯುಲರ್ ಜಾಗದಲ್ಲಿದ್ದರೆ ಅದನ್ನು ಪುನಃ ಚೇಂಜ್ ಮಾಡೋದು, ಅದು ಕೂಡ ಇವ್ರಿಗೆ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಅಂದರೆ ರೆಕಗ್ನೈಸ್ ಆಗಲ್ಲ, ಮೆಮೊರಿ ಲಾಸ್ ಆಗಿರುತ್ತೆ, ಎಲ್ಲಿದ್ದೀನಿ ಅನ್ನೋದು ಗೊತ್ತಾಗಲ್ಲ. ಸೊ ಸರೌಂಡಿಂಗ್ನ ಆದಷ್ಟು ಸೇಮ್ ಇಟ್ಕೋಬೇಕು. ಆಮೇಲೆ ನೀವು ಕಮ್ಯುನಿಕೇಟ್ ಮಾಡ್ತೀರಲ್ವ, ಇವಾಗ ಏನಾದರೂ ಊಟ ಮಾಡು ಅನ್ನೋದನ್ನ ಡೈರೆಕ್ಟಾಗಿ, ಅಂದರೆ ಸಿಂಪಲ್ ವರ್ಡ್ ಯೂಸ್ ಮಾಡಬೇಕು. Keep it simple and ಡೈರೆಕ್ಟ್ ಈ ಥರ ಅಂತ. ಮತ್ತು ನಿಮ್ಮ ವಾಯ್ಸು ಅಷ್ಟೇ, ಅವ್ರಿಗೆ ಜಾಸ್ತಿ ಅಗ್ರೆಸಿವ್ ಆಗಿ ಅಥವಾ ಒಪಿನಿಯೇಟೆಡ್ ಆಗಿರಬಾರ್ದು. ಕನ್ಸೋಲಿಂಗ್ ಆಗಿರಬೇಕು, ಕಂಫರ್ಟಿಂಗ್ ಆಗಿರಬೇಕು. ಈ ಪೇಷಂಟ್ಗಳಲ್ಲಿ ಈ ಹ್ಯಾಲುಸಿನೇಷನ್ ಆಗಲಿ, ಡಿಲ್ಯೂಷನ್ಸ್ ಆಗಲಿ ಆಗೋ ಚಾನ್ಸಸ್ ಇರುತ್ತೆ, ಆಗ್ಬೋದು. ಸಸ್ಪಿಷಿಯಸ್ ಆಗಿ ಇರ್ತಾರೆ ಜನಗಳಿಂದಾನೆ, ನಿಮ್ಮ ಸರೌಂಡ್ ಅವ್ರ ಜೊತೆ ಇರೋರ ಮೇಲೇ ಸಸ್ಪಿಷಿಯಸ್ ಆಗಿರ್ತಾರೆ. ಸೊ ಆ ಟೈಮಲ್ಲಿ ನೀವು ಅದನ್ನು ಡಿನೈ ಮಾಡಬಾರ್ದು, ಡೈರೆಕ್ಟಾಗಿ ಡಿನೈ ಮಾಡಬಾರ್ದು. You have to tell them that it could be like this, ಆಯಿತಾ? ಸೊ ಡಿನೈ ಮಾಡಿದ್ರೆ ಅದು ಇನ್ನೂ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತದೆ ಆ ಸ್ಟೇಟ್. ಅದು ಓಲ್ಡ್ ಮೆಮೊರೀಸ್ ಏನಿದೆ ಅದನ್ನ ರಿಮೈಂಡ್ ಮಾಡೋಕ್ಕೆ ಟ್ರೈ ಮಾಡಬೇಕು. ಲೈಕ್ ಓಲ್ಡ್ ಫೋಟೋಸ್ ನೋಡೋದಾಗಲಿ ಅಥವಾ ಓಲ್ಡ್ ಈಗ ವಿಡಿಯೋಸು ಇರುತ್ತೆ, ಎಲ್ಲರೂ ತೊಗೊಂಡಿರ್ತಾರೆ ಮೆಮೊರಿಗೆ ಅಂತ. ಸೊ ಶೋ ದೆಮ್ that. ಯಾಕಂದರೆ ಇವ್ರಿಗೆ ಶಾರ್ಟ್ ಟೈಮ್ ಮೆಮೊರಿ ಜಾಸ್ತಿ, I mean, ಹೋಗಿರುತ್ತೆ, ಇಮಿಡಿಯೇಟ್ ಮೆಮೊರಿ ಬೇಗ ಹೋಗಿರುತ್ತೆ, ಓಲ್ಡ್ ಮೆಮೊರೀಸ್ಗಳು ಇರೋ ಚಾನ್ಸಸ್ ಇರುತ್ತೆ. ಟೈಮ್ ಸ್ಪೆಂಡ್ ಮಾಡಬೇಕು, ಈ ಥರ ಇತ್ತು, ಹಿಂಗಿತ್ತು, ಆ ಮೆಮೊರಿ ಬಗ್ಗೆ ಮಾತಾಡಬೇಕು. ಅಥವಾ ಅವ್ರಿಗೆ ಇಷ್ಟವಾದ ತಿಂಡಿ ಆಗಲಿ ಅಥವಾ ಸಾಂಗ್ ಆಗಲಿ, that you have to give them. ಅಂದರೆ ರೆಗ್ಯುಲರ್ ಆಗಿ ಅದನ್ನು ಮಾಡ್ತಾ ಇರುವಾಗ ಸ್ವಲ್ಪ ಬೆಟರ್ ಆಗೋ ಚಾನ್ಸಸ್ ಇರುತ್ತೆ. ಆಗ ಹೆಚ್ಚಿನವರು they get fed up ಅಥವಾ ಅವ್ರದ್ದೇ ರೀಸನ್ಗಳಿರುತ್ತೆ, ಅವ್ರನ್ನ ಆಶ್ರಮಕ್ಕೆ ಹಾಕ್ತಾರೆ. ಅಗೇನ್ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ, these are the reasons. ಯಾಕಂದರೆ ನಮಗೆ ನೋಡ್ಕೊಳ್ಳೋಕೆ ಆಗೋದಿಲ್ಲ, ಒಂದು ಮಟ್ಟದ ತನಕ ನೋಡ್ಕೋದಾರೆ, ಆಮೇಲೆ ಆಗೋದಿಲ್ಲ. ಸೊ ಈ ಟೈಮಲ್ಲಿ ಅಟ್ಲೀಸ್ಟ್ ಹೆಲ್ತ್ ಕೇರ್ನ ನೀವು ಸಪೋರ್ಟ್ ಅಥವಾ ಈ Alzheimer's disease ಪೇಷಂಟ್ಗಳನ್ನ ಡೀಲ್ ಮಾಡೋಂಥ ಗ್ರೂಪ್ಗಳು ತುಂಬ ಇರ್ತದೆ. ಸೊ ಅವ್ರ ಹತ್ರ ಹೆಲ್ಪ್ನ ನೀವು ತೊಗೋಬೇಕಾಗುತ್ತೆ. ಇಂಪಾರ್ಟೆಂಟ್, ನಾನು ಆವಾಗಲೇ ಹೇಳ್ದಂಗೆ, you have to take care of yourself also. ಯಾಕಂದರೆ ನಿಮ್ಮ ಮೆಂಟಲ್ ಹೆಲ್ತು ಕೂಡ is on a toss ಈ ಕಂಡೀಷನಲ್ಲಿ ಇರುವಾಗ. ಸೊ ಸ್ಟ್ರೆಸ್ ನೀವು ಕಂಟ್ರೋಲ್ ಮಾಡ್ಕೊಳ್ಳೋದನ್ನ ಕಲಿ. That is all for this Alzheimer's disease. Actually ಈ ಥರ ಕೇಸ್ಗಳಲ್ಲಿ ಕ್ಯೂರ್ ಇರಲ್ಲ, ಪ್ರಿವೆಂಟ್ ಮಾಡೋದು ತುಂಬ ಮಿನಿಮಮ್ ಚಾನ್ಸಸ್. ಬಟ್ ಒಂದ್ಸಲ ಬಂದ ಮೇಲೆ ಏನು ಕೇರ್ ತೊಗೋತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. So that's all we can do also. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಥವಾ ಇನ್ಫಾರ್ಮೇಟಿವ್ ಆಗಿದೆ ಅಂತ ಅನ್ಕೋತೀನಿ. ಯಾರಾದರೂ ಇದ್ದರೆ ನಿಮಗೆ ಗೊತ್ತಿರೋರು ಅಥವಾ ಇನ್ ಜನರಲ್ ಈ ವಿಡಿಯೋನ ಶೇರ್ ಮಾಡಿ, ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್.